ನಮಸ್ತೆ ಕರ್ನಾಟಕ, welcome back to Mask Man Kannada channel. RCBಗೆ ಒಂದು ಗುಡ್ ನ್ಯೂಸ್ ಆದ್ರೆ ಇನ್ನೊಂದು ಬ್ಯಾಡ್ ನ್ಯೂಸ್. ಎರಡೆರಡು ನ್ಯೂಸು ಜೊತೆ ಜೊತೆಯಾಗಿ ಬರ್ತಾ ಇದೆ RCBಗೆ. ಇದು ನುಂಗಲಾರದ ತುತ್ತಾಗಿದೆ. ಯಾವಾಗಲೂ ನಾವು ನೋಡಬೇಕು, ಫಸ್ಟ್ ಖುಷಿ ವಿಷಯನ ನೋಡೋಣ. ಯಾಕಂದ್ರೆ ಸ್ವಲ್ಪ ಬೇಜಾರಿನ ಸಂಗತಿ ನಂತರ ನೋಡಿದ್ರೆ ಒಳ್ಳೇದನ್ಸುತ್ತೆ. ಅದೇ ರೀತಿ ಖುಷಿ ವಿಷಯ ಏನಂತ ಹೇಳಿದ್ರೆ, RCBಗೆ RCBಯ ಇಬ್ಬರು ಪ್ಲೇಯರ್ಗಳು ಫಿಟ್ ಆಗಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಆಸ್ಟ್ರೇಲಿಯಾದ ಈ ಇಬ್ಬರು ಪ್ಲೇಯರ್ಗಳು ಈ ಬಾರಿಯ IPLಗೆ ಅಲಭ್ಯರಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇತ್ತು. ಆಸ್ಟ್ರೇಲಿಯಾದ ಈ ಇಬ್ಬರು ಪ್ಲೇಯರ್ಗಳು ನಮ್ಮ ಈ ಬಾರಿಯ RCBಯ ಪರವಾಗಿ ಆಡೋದು ತುಂಬಾನೇ ಕಷ್ಟ ಅಂತ ನ್ಯೂಸ್ ಹರಿದಾಡ್ತಾ ಇತ್ತು. ಆಸ್ಟ್ರೇಲಿಯಾವು ತನ್ನ ಮುಂಬರುವ T20 world ಕಪ್ಗೆ ಆಸ್ಟ್ರೇಲಿಯಾದ 15 ಸದಸ್ಯರ ಹೆಸರನ್ನು ಸೂಚಿಸಿದೆ. ಈ 15 ಸದಸ್ಯರಲ್ಲಿ ನಮಗೆ ಖುಷಿ ಕೊಡುವ ಎರಡು ಹೆಸರುಗಳಂತ ಹೇಳಿದ್ರೆ, ಒಂದು ಟಿಮ್ ಡೇವಿಡ್ ಆಗಿರ್ತದೆ, ಇನ್ನೊಂದು ಬಂದು ಜೋಶ್ ಹೇಜಲ್ವುಡ್ ಅವ್ರದ್ದಾಗಿರ್ತದೆ. ಸೊ ಇವರಿಬ್ರು ಇಂಜುರಿಯ ಕಾರಣದಿಂದಾಗಿ ಕೆಲವು ತಿಂಗಳುಗಳು ಟೀಮಿಂದ ಹೊರಗೆ ಇರ್ತಾರಂತ ನ್ಯೂಸ್ಗಳು ಬರ್ತಾ ಇತ್ತು. ಸೊ ಆದರೆ ಅದೆಲ್ಲವಕ್ಕೂ ಈಗ ಒಂದು ತೆರೆ ಬಿದ್ದಿದೆ. ಒಂದು ವರ್ಲ್ಡ್ ಕಪ್ ಟೀಮ್ನಲ್ಲಿ ಒಬ್ಬ ಪ್ಲೇಯರ್ನ ಹೆಸರು ಬಂತಂತ ಹೇಳಿದ್ರೆ ಆ ಪ್ಲೇಯರ್ ಖಂಡಿತವಾಗಿಯೂ ಫಿಟ್ ಆಗಿದ್ದಾರೆ, ಅದು ಅಲ್ಲದೆ ಅವರು ಎಲ್ಲ ಮ್ಯಾಚ್ಗಳನ್ನು ಆಡೋಕೆ ಸಿದ್ಧ ಆಗಿರ್ತಾರೆ ಅನ್ನೋದಾದ್ರೆ ಮಾತ್ರ ಆ ದೇಶವು ಆ ಪ್ಲೇಯರ್ನ ಹೆಸರು ತನ್ನ ವರ್ಲ್ಡ್ ಕಪ್ ಲಿಸ್ಟ್ನಲ್ಲಿ ಇರ್ತದೆ. ಸೊ ಅದೇ ರೀತಿ ನಾವು ನೋಡೋದಾದ್ರೆ ಇವಾಗ ಟಿಮ್ ಡೇವಿಡ್ ಖಂಡಿತವಾಗಿಯೂ ಆಡ್ತಾರೆ. ಸೊ ಆಸ್ಟ್ರೇಲಿಯಾಕ್ಕೆ ಆಡ್ತಾರೆ ಅಂತ ಹೇಳಿದ ಮೇಲೆ ನಮ್ಮ RCBಗೆ ಅಂತೂ ಆಡೇ ಆಡ್ತಾರೆ, ಯಾಕಂದ್ರೆ ಅವರ ಫೇವರೇಟ್ ಆಗಿರ್ತದೆ. ಜೋಶ್ ಹೇಸಲ್ವುಡ್ ಅಥವಾ ಟಿಮ್ ಡೇವಿಡ್ ಆಗಿರ್ಬೋದು, ಇವಾಗ RCBಗೆ ಆಡಲು ಸಿದ್ಧರಾಗುವುದಂತೂ ಗ್ಯಾರಂಟಿ ಅನ್ಸುತ್ತೆ. ಸೊ ಈ ನ್ಯೂಸ್ RCB ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಕೊಡ್ಬಹುದು. ಸೊ ನಾವು ಎಲ್ಲರೂ ಹಾರೈಸುವುದು ಅಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಟ್ರೋಫಿ ಈ ಬಾರಿ RCB ಹೊಡಿಬೇಕು ಅಂತ. ಸೊ ನಮ್ಮ ಎಲ್ಲ ಪ್ಲೇಯರ್ಗಳು ಫಿಟ್ ಆಗಿರ್ಬೇಕು, ನಮ್ಮ ಎಲ್ಲ ಪ್ಲೇಯರ್ಗಳು ಸಖತ್ತಾಗಿ ಆಡಬೇಕು, ಅದರೊಟ್ಟಿಗೆ ನಮ್ಮ ಕೊಹ್ಲಿ ಅವರು ಇನ್ನೂ ಸಖತ್ತಾಗಿ ಆಡಬೇಕು. ಸೊ ಇದಿಷ್ಟು ನಮ್ಮ RCB ಅಭಿಮಾನಿಗಳದ್ದು ಯಾವತ್ತೂ ಇದ್ದೇ ಇರ್ತದೆ. ಸೊ ಈ ಬಾರಿಯೂ ನಾವು ವಿನ್ ಆಗಬೇಕು. ಅದೇ ಹೋಪ್ಸ್ನಲ್ಲಿ ನಾವು ಈ ಬಾರಿಯೂ ಕೂಡ IPL ನನ್ನು ವೀಕ್ಷಣೆ ಮಾಡೋಣ. ಇನ್ನೊಂದು RCBಗೆ ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರೆ ಅದು ಬಂದು WPL ನಲ್ಲಿ ಆಗಿರ್ತದೆ. ಸೊ ಇದು ಬಾಯ್ಸ್ ಟೀಮ್ ಇದಲ್ಲ, ಇದು ಒಂದು ಲೇಡೀಸ್ ಟೀಮ್ ಅವರ ಕಡೆಯಿಂದ ಬರ್ತದೆ. ಇದು ಬ್ಯಾಡ್ ನ್ಯೂಸ್ ಆಗಿರ್ತದೆ ನಮ್ಮ RCBಗೆ. ಯಾಕಂದ್ರೆ ಒಂದು ಬಾರಿ ಚಾಂಪಿಯನ್ ಆದಂಥ RCB ಈ ಬಾರಿ ಉತ್ತಮ ತಂಡ ಕಟ್ಟುವಲ್ಲಿ ಯಶಸ್ವಿಯಾಗಿತ್ತು. ಆದರೆ ಇವಾಗ ಅವರಿಗೆ ಆ ಲಕ್ ಕೈ ಕೊಡ್ತಾ ಇದೆ. ಸೊ ಮಧ್ಯದಲ್ಲಿ ಇನ್ನೇನು 8-9 ದಿನಗಳು ಬಾಕಿ ಇರುವಾಗಲೇ ಈ ಒಂದು ಪ್ಲೇಯರ್ ಟೀಮಿಂದ ಹೊರಗೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ಇದು ತುಂಬಾನೇ ಕಷ್ಟ ಆಗ್ತದೆ. ಯಾಕಂದ್ರೆ ಇವರ ಮೇಲೆ ಟೀಮ್ ಡಿಪೆಂಡ್ ಆಗಿತ್ತು. ಸೊ ಒಂದು ಬಾರಿ ಚಾಂಪಿಯನ್ ಆಗ್ಲಿಕ್ಕೂ ಕೂಡ ಇವರೇ ಕಾರಣರಾಗಿದ್ರು. ಸೆಮಿಫೈನಲ್ ಅಲ್ಲಿ ಅಥವಾ ಫೈನಲ್ ಅಲ್ಲಿ ಇವರ ಆಟದಿಂದಾಗಿ ನಮ್ಮ RCB ಮೊದಲ ಬಾರಿಗೆ ವಿನ್ ಆಗಿತ್ತು ಟ್ರೋಫಿಯನ್ನು. ಸೊ ಈ ಬಾರಿ ಆ ಪ್ಲೇಯರ್ ನಮ್ಮ RCBಯಲ್ಲಿ ಆಡೋದಿಲ್ಲ. ಹೌದು, ಎಲಿಸ್ ಪೆರಿ ಅವರು ಈ ಬಾರಿ WPL ನಲ್ಲಿ ಆಡೋದಿಲ್ಲ ಪೂರ್ತಿ ಸೀಸನ್. ಅವರ ಬದಲಾಗಿ ಸಯಾಲಿ ಸತ್ಗೆರೆ ಅವರನ್ನು ಟೀಮ್ಗೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಅವರ ಬದಲಾಗಿ ಇವರು ರಿಪ್ಲೇಸ್ಮೆಂಟ್ ಆಗಿ ಇವರು ಆಯ್ಕೆ ಆಗಿರ್ತಾರೆ. ಇವರ ಆಯ್ಕೆ ಓಕೆ, ತೊಂದರೆ ಇಲ್ಲ. ಆದರೆ ಎಲಿಸ್ ಪೆರಿಗೆ ಕಂಪೇರ್ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ಯಾಕಂದ್ರೆ ಎಲಿಸ್ ಪೆರಿ ಅಂತ ಆಲ್ರೌಂಡರ್ ಪ್ಲೇಯರ್ ನಮಗೆ ಸದ್ಯಕ್ಕಂತೂ ಸಿಗೋದಿಲ್ಲ. ಸೊ ಅವರಿಲ್ದೇನೆ ನಾವು ಈ ಬಾರಿ WPL ಆಡಲೇಬೇಕಿದೆ. ಆಕ್ಷನ್ಗಿಂತ ಮುಂಚೆನೂ ಕೂಡ ನಮ್ಮ RCB ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಯೋಚನೆ ಮಾಡಿತ್ತು. ಯಾಕಂದ್ರೆ ಮಂದನ ಹಾಗೂ Ellis Perry around team set ಮಾಡ್ತಾ ಬಂದ್ರು. ಸೊ ಅದಂತೆ ಟೀಮ್ ಒಂದು ಒಳ್ಳೆ ಕಾಂಬಿನೇಷನ್ ಕೂಡ ಮಾಡಿತ್ತು. ಆದರೆ ಈ ಬಾರಿ ಎಲಿಸ್ ಪೆರಿ ಅವರು ತನ್ನ ಪರ್ಸನಲ್ ಕಾರಣಗಳಿಂದಾಗಿ ಈ ಬಾರಿ WPL ಆಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದು ದೊಡ್ಡ ಹೊಡೆತ ಅಂತ ಹೇಳ್ಬೋದು ನಮ್ಮ RCBಗೆ ಹಾಗೂ RCB ಅಭಿಮಾನಿಗಳಿಗೆ. ABD ಅನ್ನು ನಾವು ಆಪದ್ ಬಾಂಧವ ಅಂತ ಹೇಳ್ತಿದ್ವು, ಅದೇ ರೀತಿ ಇವರನ್ನು ಕೂಡ ಕರಿತಿದ್ರು. ನನ್ನ ಹಾನೆಸ್ಟ್ ಅನಿಸಿಕೆ ಅಂತ ಹೇಳಿದ್ರೆ, ಒಬ್ಬ RCB ಅಭಿಮಾನಿಯಾಗಿ ಹೇಳೋದಾದ್ರೆ, ಇವರು ಏನೇ ಪರ್ಸನಲ್ ಇಶ್ಯೂ ಇದ್ರು ಕೂಡ ಸ್ವಲ್ಪ ಆಕ್ಷನ್ಗಿಂತ ಮುಂಚೆನೆ ಹೇಳಿದ್ರೆ ನಮ್ಮ RCB team ಇನ್ನೂ ಕೂಡ ಪ್ಲೇಯರ್ನ ಬೈ ಮಾಡ್ಕೊಳ್ಳುವಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಚಾಣಾಕ್ಷತನ ವಹಿಸ್ತಾ ಇತ್ತಾ ಏನೋ ಅನ್ನೋದು ಕೂಡ ಇಲ್ಲಿ ಕೂಡ ಹೇಳ್ಬೋದು. ಯಾಕಂದ್ರೆ ಒಬ್ಬ ಪ್ಲೇಯರ್ ಇಲ್ಲಿ ಬರೋದಿಲ್ಲ, ಒಬ್ಬ ಪ್ಲೇಯರ್ ಆಡೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಂದು ಮಟ್ಟಿನ ಸ್ಟ್ರಾಟಜಿ ಚೇಂಜ್ ಮಾಡ್ತಾ ಇದ್ರು ಅನ್ಸುತ್ತೆ. ಸೊ ಇವಾಗ ಏನು ಮಾಡೋಕ್ಕಿಲ್ಲ, ಸದ್ಯದ ಪರಿಸ್ಥಿತಿಗೆ ನೆಕ್ಸ್ಟ್ ವೀಕೇನೆ ಮ್ಯಾಚ್ ಇದೆ. ಸೊ ಏನ್ ಮಾಡ್ಲಿಕ್ಕಿಲ್ಲ, ಅದೇ ಟೀಮಲ್ಲಿ ಆಡಬೇಕು. ಹೋಪ್ ಅಂತೂ ಇದೆ RCB ಒಳ್ಳೆ ಆಡ್ತದೆ ಅಂತ. ನೋಡೋಣ ಏನಾಗ್ತದೆ ಅಂತ, ಇನ್ನು ಮ್ಯಾಚ್ನಲ್ಲೇ ಗೊತ್ತಾಗಬೇಕು. ಕೆಲವೊಂದು ಪ್ಲೇಯರ್ ಇದ್ರು ಇಲ್ಲದೆ ಇದ್ರು ಪಯಣ ಸಾಗ್ತಾ ಇರಬೇಕು. ನಮ್ಮ RCB ಪಯಣ ಹೀಗೆ ಸಾಗ್ತಾ ಇರಲಿ, ಅದು ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇರಲಿ ಅಂತ ಆಶಿಸೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.